ನೊಂದವರಿಗೆ ನ್ಯಾಯ ಕೊಡಿಸಲು ಸದಾ ಸಿದ್ಧ ನಿಮ್ಮ R K twenty two news Kannada. ಸರ್ಕಾರಿ ಕಚೇರಿಗೆ ಅಲೆದು ಬೇಸತ್ತಿದ್ದೀರಾ? ಪೊಲೀಸರ ದಬ್ಬಾಳಿಕೆಗೆ ಬೆದರಿದ್ದೀರಾ? ಅಥವಾ ದಂಡಪಿಂಡ ಪುಡಾರಿಗಳಿಗೆ ಹೆದರಿದ್ದೀರಾ? ನಿಮ್ಮ ಸಮಸ್ಯೆ ಯಾವುದೇ ಇದ್ರೂ ನಮ್ಮೊಂದಿಗೆ ಹಂಚಿಕೊಳ್ಳಿ, ಹೆದರಬೇಡಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.
ಇಲ್ಲ, ಅದು ನಿಮ್ಗೆ ಬಡಿಯಕ್ಕೆ ಹಾಕಿನೈತೆ ಹೇಳ್ರಿ ನಮಗೆ ಮೊದಲು. ಹಾ, ಬಡಿಯಕ್ಕೆ ಹಾಕನೈತೆ ಹೇಳಿ ನಿಮಗೆ. ಏನು ಕೇಸ್ ನೀವು ಗಾಡಿ ಗಾಡಿ ಅವ್ರ ಟಿ ಶರ್ಟ್ ಹಾಕಿ ಇದು ದವಾಖಾನೆ ಹೋಗಿ ತೊಗೊಂಬಂದಿರಿ ತೊಗೊಂಬಂದಿರಿ ಆಯ್ತಾ? ಅವ ಇಲ್ಲ, ಬರಂಗಿಲ್ಲ ಸರ್, ಬರಂಗಿಲ್ಲ. ಅವ್ರ ಸಮಿಷನ್ ಸರ್ ಕರೆದಕ್ಕೆ ಬರ್ತೇವೆ ನಾವು. ಸರ್, ಏನಾಯ್ತು? ನಮ್ಮ ನಮ್ಮ ಅಕ್ಕ ಕೊಂದು ಹೋಗ್ತೀರಣ್ಣ ಪೊಲೀಸರು ಪೊಲೀಸರು ಕೊಂದು ಹೋಗ್ತೀರಣ್ಣ. ಹಾ, ಇಲ್ಲ ಹಾಕಿದ್ರೆ ಎಲ್ಲಿ ನೋಡಿ, ಇಲ್ಲಿ ನೋಡುದು ಗುಂಟಕಲ್ಲಿ ಹೋಗ್ತೀರಂತೆ. ಅವ್ರು ಏನು ರೇಪ್ ಮಾಡಿದ, ಏನು ಆಕ್ಸಿಡೆಂಟ್ ಮಾಡಿ ಆಗಲೇ ಪೊಲೀಸ್ ಸ್ಟೇಷನ್ದಾಗ ಐತೆ.
ಮೇಲಾಧಿಕಾರಿಗಳ ಆದೇಶ ಗಾಳಿಗೆ ತೂರಿದ್ರ ಅಂಕಲಿ ಪೊಲೀಸರು. ಹೆಲ್ಮೆಟ್ ಧರಿಸಿಲ್ಲ ಅಂತ ಮನ ಬಂದಂತೆ ತಾಯಿ ಮಗನ ಮೇಲೆ ಅಂಕಲಿ ಪೊಲೀಸರಿಂದ ಹಲ್ಲೆ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಅಂಕಲಿ ಗ್ರಾಮದಲ್ಲಿ ನಡೆದ ಘಟನೆ ಇದು. ರಸ್ತೆ ಮಧ್ಯದಲ್ಲೇ ದ್ವಿಚಕ್ರ ವಾಹನ ಅಡ್ಡಗಟ್ಟಿ ಪೊಲೀಸರಿಂದ ಹಲ್ಲೆ ಮಾಡಿದ ಗಂಭೀರ ಆರೋಪ. ಬೈಕ್ ಮೇಲೆ ಮಹಾರಾಷ್ಟ್ರ ಸಾಂಗ್ಲಿಯಿಂದ ಚಿಕ್ಕೋಡಿಗೆ ಬರುತ್ತಿದ್ದ ತಾಯಿ ಮಗ ಹೆಲ್ಮೆಟ್ ಹಾಕದೆ ಬೈಕ್ ಮೇಲೆ ಬರುತ್ತಿದ್ದ ಹೃಷಿಕೇಶ್ ಲಿಂಬಿಗಿಡದ್ ಹಾಗೂ ತಾಯಿ ಸುಶೀಲಾ. ಚಿಕ್ಕೋಡಿಗೆ ಬರುತ್ತಿದ್ದ ಸಾಂಗ್ಲಿ ಮೂಲದ ನಿವಾಸಿಗಳ ಮೇಲೆ ಪೊಲೀಸರ ದರ್ಪ. ಹೆಲ್ಮೆಟ್ ಹಾಕಿಲ್ಲ ಎಂಬ ಕಾರಣಕ್ಕೆ ರಸ್ತೆ ಮಧ್ಯದಲ್ಲೇ ಯುವಕನಿಗೆ ಮನ ಬಂದಂತೆ ಥಳಿತ.
ಮಗನ ಬಿಡಿಸಲು ಮುಂದಾದ ತಾಯಿಯ ಮೇಲೂ ಹಲ್ಲೆ. ಮಹಿಳೆ ಎನ್ನದೆ ರಸ್ತೆ ಮಧ್ಯ ಎಳೆದಾಡಿ ಬೂಟು ಕಾಲಿನಿಂದ ಒದ್ದ ಪೊಲೀಸರು. ಮೈಮೇಲಿದ್ದ ಬಟ್ಟೆ ಹರಿದು ಲಾಠಿಯಿಂದ ಬಡಿದ ಪೊಲೀಸರು. ಭಯದಿಂದ ಬಿಪಿ ಹೈ ಆಗಿ ಕೆಳಗೆ ಬಿದ್ದ ಯುವಕನನ್ನ ಪೊಲೀಸರೇ ಆಸ್ಪತ್ರೆಗೆ ರವಾನೆ ಮಾಡಿದ್ದಾರೆ. ಹೊಸ ಟಿ ಶರ್ಟ್ ಕೊಡಿಸಿ ಆಸ್ಪತ್ರೆಗೆ ದಾಖಲಿಸಿದ ಪೊಲೀಸರು. ಈ ವಿಷಯ ತಿಳಿದು ಯುವಕನ ತಂದೆ ಕೂಡ ಆಸ್ಪತ್ರೆಗೆ ರವಾನೆ. ಅಂಕಲಿ ಪೊಲೀಸರ ವಿರುದ್ಧ ಸಾರ್ವಜನಿಕರ ಆಕ್ರೋಶ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, R K twenty two news Kannada, Chikkodi.
ಹಾ ಇಲ್ಲ, ಅದು ನಿಮ್ಗೆ ಬಡಿಯಕ್ಕೆ ಹಾಕಿನೈತೆ ಹೇಳ್ರಿ ನಮಗೆ ಮೊದಲು. ಹಾ ಬಡಿಯಕ್ಕೆ ಹಾಕನೈತೆ ಹೇಳಿ ನಿಮಗೆ. ಏನು ಕೇಸ್ ನೀವು ಗಾಡಿ ಗಾಡಿ ಅವ್ರ ಟಿ ಶರ್ಟ್ ಹಾಕಿ ಇದು ದವಾಖಾನೆಗೆ ಹೋಗಿ ತೊಗೊಂಬಂದಿಲ್ಲ ತೊಗೊಂಬಂದಿರ ಆಯ್ತಾ? ಇಲ್ಲ, ಬರಂಗಿಲ್ಲ ಸರ್, ಬರಂಗಿಲ್ಲ. ಅವ್ರ ಸಮಿಷನ್ ಸರ್ ಕರೆದಕ್ಕೆ ಬರ್ತೇವೆ ನಾವು.
ಅಲ್ಲಿ ಒಳಗೆ ಕುಂದ್ರಪ್ಪ ನೀನು. ಇಲ್ಲಿ ಒಳಗೆ ಬಾ. ಒಳಗೆ ಬಾ, ಹೇಳಿ ಬನ್ನಿ.
ಸರ್, ನಮ್ಮ ಅಕ್ಕ ಕೊಂದು ಹೋಗ್ತೀರಣ್ಣ ಪೊಲೀಸರು, ಪೊಲೀಸರು ಕೊಂದು ಹೋಗ್ತೀರಣ್ಣ. ಇಲ್ಲ ಹಾಕಿದ್ರೆ ಇಲ್ಲಿ ನೋಡಿ, ಇಲ್ಲಿ ನೋಡೋದು ಬೂಟಕಲ್ಲಿ ಹೋಗ್ತೀರಂತೆ. ಅವ್ರು ಏನು ರೇಪ್ ಮಾಡಿದ, ಏನು ಆಕ್ಸಿಡೆಂಟ್ ಮಾಡಿ ಆಗಲೇ ಪೊಲೀಸ್ ಸ್ಟೇಷನ್ದಾಗ ಐತಲ್ಲ ಆಕ್ಸಿಡೆಂಟ್.
ತಹಶೀಲ್ದಾರ್ ತಹಶೀಲ್ದಾರ್ ಸಾಹೇಬ್ ಪ್ರೊಡ್ಯೂಸ್ ಮಾಡ್ತೀವಿ.
ಸರ್, ದವಾಖಾನೆ ಹೋಗಿ ಬಿ ಪಿ ಏರ್ಸ್ಕೊಂಡ್ ಬಂದಿರಿ ನೀವು. ಅವನ್ನ ಯಾಕೆ ಸಂಬಂಧ ಇಲ್ಲ ಹೋದ್ರೆ ದವಾಖಾನೆಗೆ ನೀವು ಹೋಗಿರ್ತಾರಲ್ಲೇ, ಮತ್ತೆ ಈಗ ಇಲ್ಲ ಅಂತ ಹೇಳ್ತಾರೆ.
ತಹಶೀಲ್ದಾರ್ ತಹಶೀಲ್ದಾರ್ ಸಾಹೇಬ್ ಅವ್ರು ಪ್ರೊಡ್ಯೂಸ್ ಮಾಡ್ತೇವೆ, ಮಾಡಿ
ಅಂತ ಅದು ಇಲ್ಲ ರೀ ಸರ್, ನೀವು ಮಾತಾಡಿ ಬೇರೆ ಕೊಡ್ಬೇಕು ನಾವು.
ನಾ ಮಾಡ್ತೀವಿ, ನೀವು ಕೊಡಿ.
ಮೇಲೆ ಸರ್, ನಾವು ಅವ ಏನ್ರಿ ನೀವು ಹಾಕಂಗಿಲ್ಲ. ನಮ್ಮನ್ನ ಏನ್ ಬೇಕಾದ್ರೆ ದುಡ್ಡು ಹಾಕಿ ನಡೀತಿ,
ತಹಶೀಲ್ದಾರ್ ತಹಶೀಲ್ದಾರ್ ಪ್ರೊಡ್ಯೂಸ್ ಮಾಡಿದ್ರೆ
ನಮ್ಮನ್ನ ದುಡ್ಡು ಹಾಕಿ ನಡೀತೈತಿ ನಿಮಗೆ ಸರ್. ನಿಲ್ರಿ ಅಲ್ರಿ, ಅವ್ನಿಗೆ ಅರವತ್ತು ಆಟ ಗಿಡ ಕೊಟ್ಟಿಲ್ಲ ಪಾಪಿ ನಮ್ಮ ಮನುಷ್ಯಾಗ.
ತಹಶೀಲ್ದಾರ್ ಸಾಹೇಬ್
ಹಾ, ಗಟ್ಟಿ ಹೇಳ್ರಿ, ಹೇಳ್ರಿ ನೀವು.
ಅಲ್ಲಿ ಬೇಲ್ ಹಾಕ ಬರೋ ಮಗ.
ಬೇರೆ ಸರ್, ನೀವು ಹಾಕ್ತಾರೆ ನೀವು ಸಂಘ ಅವ್ರು ಕೇಸ್ ಕೊಡ್ಕೋತ ಕೊಡ್ತಾರೆ ಅವ್ರು.
ತಹಶೀಲ್ದಾರ್ ಸಾಹೇಬ್ ಪರ್ಮಿಷನ್ ಕೊಟ್ಟರೆ ವಿಡಿಯೋ ಮಾಡಕ.
ಕೆ ಕೆ ಸಿ ಡೈಲಿ ಬರೋರು ಹಾಕೋದು ಕೊಡ್ತಾರೆ ಅವ್ರು. ಹಾ, ನೀ ಯಾರು ಬೇಡ ಹಾಕ್ರಿ, ಯಾವ ಕೇಸ್ ಹಾಕ್ತೀರಿ ಹಾಕ್ರಿ ನೀವು.
ಹೇಳಪ್ಪ,
ಹಾ, ಅಲ್ರಿ, ಒಬ್ಬ ಪೊಲೀಸಾಗಿ ಹಾಲಿಗಿತ್ತು ಖಂಡಿತ ಬೈತಾರೆ. ಹಾ, ಅವ್ರು ಅವ್ರಿಗೆ ಹೆಣ್ಣು ಹೆಣ್ಣು ಮಕ್ಕಳಿಲ್ವಾ? ಹಾ, ತಮಗೇತು ಅವ್ರು ಕನ್ನಡ ಬರಂಗಿಲ್ಲ ಮೊದಲೇ.
ನಾವಲ್ಲಿ ಒಳಗೆ ಕುಂತೀವಪ್ಪ, ಏನು
ಏನ್ರ ಕೊಂಡಾಗಿಲ್ಲ ಸರ್, ಮೀಡಿಯಾದ ಮುಂದೆ ಏನಾಗ್ತಿಲ್ಲ.
ನೀವು ಸರ ತಹಶೀಲ್ದಾರ್ ಸರ್ ಪರ್ಮಿಷನ್ ವಿಡಿಯೋ ಮಾಡಬೇಡಿ.
ಇಲ್ಲ ಸರ್, ಯಾಕೆ ಎಲ್ಲರೂ ಇಡೀ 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 ವಿಡಿಯೋ ಯಾಕೆ ಮಾಡಬಾರ್ದು? ವಿಡಿಯೋ ಯಾಕೆ ಮಾಡಬಾರ್ದು? ವಿಡಿಯೋ ಯಾಕೆ ಮಾಡಬಾರ್ದು?
ನಾವು ಹಾಜರು ಮಾಡ್ತೇವೆ.
ಮಾಡಬಾರ್ದು, ನೀ ಏನ್ ಹೇಳ್ತಿ ಮಾಡಬಾರ್ದಂತ.
ಅವರ ತಾವು ಅಣ್ಣ ತಮ್ಮರೇ.
ಅವಾಗ ಬೇಲ್ ಹಾಕ ತಗೊಂಡ್ ಐದು ನಿಮಿಷ ನಿಲ್ಲ.
ಹಾ, ನೀವು ಆದ್ರೆ ಏನು ಅನ್ನತ್ತ ಮಾತಾಡತ್ತನ್ರಿ ಮೀಡಿಯಾದ ಮುಂದೆ. ನೀವು ಯಾರು ಅಂದ್ರೆ ಇನ್ನೇನ್ರಿ ಸರ್? ಹಾ, ಏನು ಮಾಡಿದಾರ ಹೇಳಕ್ ಬೇಕೇನು ಬೇಡ ಪೊಲೀಸರ?
ಬೇಲ್ ಹಾಕ.
ಪೊಲೀಸರು ಏನು ಮಾಡಿದಾರ ಅನ್ನೋದು ಹೇಳಕ್ ಬೇಕೇನು ಬೇಡ? ಮೆಡಿಕಲ್ಗೆ ಯಾಕೆ ದವಾಖಾನೆ ಹೋದ್ರಿ ಅವರು? ಅಂಕಲಿ ದವಾಖಾನೆ ಯಾಕೆ ಹೋದ್ರು? ಅವ್ನ ಬಿ ಪಿ ಹೆಚ್ಚು ಮಾಡ್ಕೊಂಡ್ ಬಂದ್ರು. ಅವ್ರು ಸತ್ತಿದ್ರೆ ಯಾರು ಹೊಣೆ ಇದಕ್ಕೆ? ಅವ್ರು ಸತ್ತಿದ್ರೆ ಏನು ಹೊಣೆ ಇಲ್ಲ ಸರ್? ನೋಡಿ, ನೀವು ಹೇಳಿ ವಕೀಲರಾಗಿದ್ದಾರೆ ನೀವು.
ಹಾ, ನೀವು ಮಾಡ್ರಿ ಸರ್, ನಿಮ್ ಕೆಲಸ ನೀವು ಮಾಡ್ರಿ, ನಿಮ್ದು ಏನ್ ತಲೆ ಕೆಡಿಸ್ಕೊಬೇಡ್ರಿ.
हो, पैसे पर्स होते की पर्स.
ಪರ್ಸ್ होतं.
ಅವ್ರು ಆಡೋದೆಲ್ಲ ವಿಡಿಯೋ. ಮೊದಲು ಏನಾತ್ರಿ? ನೀವು ಎಲ್ಲಿ ಎಲ್ಲಿಂದ ಬಂದಿದ್ರಿ?
ನಾವು ಸಾಂಗ್ಲಿಂದ ಬರತ್ತಿದ್ವಿ ರೀ, ಸಾಂಗ್ಲಿಂದ ಬರತ್ತಿದ್ವು. ಅವ್ರು ಏನಂದ್ರೆ ಗಾಡಿ ನಿಲ್ಲಿಸಿ ಈ ಕಡೆ ದಂಡೆ ತಗೋರಿ ಅಂದ್ರೆ, ಇವ್ರು ದಂಡೆ ತಗೊಂಡು ನಾವು ಇಬ್ಬರು ಮಂದಿ ಮ ರವಿ ಅವ್ರು ಹಿಡ್ದಾರಪ್ಪ, ಅವ್ರ ರೊಕ್ಕ ಬೇಡತ್ತಾರ ಕೊಟ್ರೆ ಕೂಡಪ್ಪ ಅನ್ಯ ಬಿಡ ಅನ್ಯ ಹೋಗುನು, ನಮ್ಗೆ ಇಲ್ದ್ರಕ ನಡ್ದೈತೆ ಅವ್ರಿಗೆ ಕೂಡ ಅನ್ಯ. ಇವೇನ ನಮ್ಮಮ್ಮೆ ಮೂರ್ನೂರು ರೂಪಾಯಿ ಕೊಡ್ತೇವೆ, ಪೆಟ್ರೋಲ್ಗೆಲ್ಲ ಬೇಕು, ಮತ್ತು ನಮ್ಗೆ ಹೋಗೋ ಮುಂದೆ ಮತ್ತೆ ಏನು ಹತ್ತ ಹೆಚ್ಚ ಕಡ್ಮೆ ಪಾಂಚ್ ರೂಪಾಯಿ ಕೊಟ್ಟೆ ಏನು ಮಾಡೋದು, ಮೂರ್ನೂರು ರೂಪಾಯಿ ತಗೋರಿ ನಮ್ಮನ್ನು ಬಿಡ್ರಿ ಅಂದೆವು. ಮತ್ತು ಹೆಲ್ಮೆಟ್ ಹಾಕೊಂಡಿಲ್ಲ, ಇದು ಹಾಕೊಂಡಿಲ್ಲ, ಹಾದ್ರಿಗಿತ್ತಿ ಮಗನ ಹಡಸು. ನೀವ ನಮ್ಮ ಅವ್ವ ಯಾಕೆ ಬ್ಯಾತಿರಿ ನೀವು ಎಲ್ಲ ಬಿಟ್ಟ ಹಿಂಗೆ ಅಂದವು. ಹಿಂಗೆ ಅನ್ನ ಮತ್ತೆ ಕಟ್ಗಿಲಿ ಬಡ್ಕೋತ ಬಡ್ಕೋತ ಅವ್ರು ಒಳಗೆ ತೊಗೊಂಡು ಹೋದ್ರ. ಒಳಗೆ ತೊಗೊಂಡು ಹೋಗೋಣ ನಾ ನೀವು ಬಿಡಾಕ್ರಿ ಬಿಡ್ರಿ, ನಿಮ್ಮ ಕಾಲು ಬೀಳ್ತಾನೆ ಬಿಡ್ರಿ ಅಂದ್ ಇಬ್ಬರು ಮಂದಿ ನಮ್ಮ ಕಡೆ ತಪ್ಪಾದ್ರೆ ಆಗೈತೆ ಅಂದು ನಾವು. ಅಂದ್ರೆ ಭೀ ಬಿಡವಾರ ಅವ್ರನ್ನ ಅಂತ ನೀವು ಹೊರಗೆ ಹೋಗ್ರಿ. ನಾ ಇವ್ರಿಗೆ ನಮ್ಮ ತಮ್ಮಗಳು ಫೋನ್ ಹಚ್ಚತ್ತೀನಿ ರೀ ನಾ. ಅವ್ರು ಫೋನ್ ಹಚ್ಚಿದ್ ನಮ್ಮನ್ನ ಬಂದು ನೀವು ತೊಗೊಂಡು ಹೋಗ್ರಿ ನಾನು. ಅಲ್ಲಿಂದ್ರ ಕಟ್ಗಿಲಿ ಬಡ್ಕೋತ ಬಡ್ಕೋ ಸ್ಟ್ಯಾಂಡ್ ಇದ್ರ ತಕ ಹೋದಾರ ಅವ್ರು ತೊಗೊಂಡು ನಮ್ಮನ್ನ. ಅಲ್ಲಿ ಉಳ್ಸ್ಯಾಡಿ ಇವ್ನ ಬಡ್ಡಾಗ ಅವ್ನು ಒಬ್ಬ ಕೂತದ್ ಮಟ್ಟೆ ಇದ್ದ ಅವ್ನು ಜಾಡ ಅವ್ನು ಕೂತ ಇವನ್ ಮ್ಯಾಲ ಅಂತ ಬಿಡಾಕೋಪ ಎಲ್ಲಾರು ಹಿಂಗೆ ನೋಡ್ಕೋತ ಕೂತಾರಿ, ಬಿಡಿಸ್ಕೊರ್ಲೆ ಬಿಡಿಸ್ಕೊರ್ ನನ್ನ ನಾ ಮ್ಯಾಲ ಹೋಗೋಣ ನನಗೊಂದಿಲ್ಲಿ ಪೆಟ್ಟು ಕೂತೈತೆ ಅದು.
ನಿಮಗೆ ಯಾರು ಬಡದ್ರಿ?
ಅವ್ರು ದುಸ್ರದಾರು ಇದ್ರ ಪೊಲೀಸರು ಇದ್ರ ಅವರು ಭೀ.
ನಿಮಗೂ ಬಡದಾರ?
ಹಾಂ, ಅವ್ನು ಬಡೋದು ಹೋಗಿ ನಾನು ಕೂತೈತ್ರಿ ಅದು ಒಂದು ಪೆಟ್ಟು.
ಹಾ
ಮತ್ತು ಉಳ್ಸ್ಯಾಡ್ದಾರ ನನ್ನ ಸೀರೆ ಪಿನ್ನ ಪಿನ್ನ ಎಲ್ಲ ಸೀರೆ ಎಲ್ಲ ತಳ ಹೋಗಿತ್ರಿ ಹಿಂಗೆಲ್ಲ ಪಾಕ ಅದು.
ಹಾ.
ಮತ್ತು ಬ್ಯಾರೆದವು ಯಾವ ಬಂದು ಅಂತ ಅವ್ರು ಅವ್ರು ನಿಮ್ಮ ಸೀರೆ ನಟಕ್ ಮಾಡ್ಕೋರ್ಯಾಕ ಅವ್ರ ಸೀರೆ ನನಗೆ ನಟ್ ಮಾಡಿದಾರ ಎಲ್ಲ.
ನಿಮ್ಮ ಹೆಸರು?
ಸುಶೀಲಾ ಗಜಾನಂದ್ ನಿಮ್ಗೆಡೆ.
ತಹಸೀಲ್ದಾರ್ ಪರ್ಮಿಷನ್ ಇಲ್ಲ ವಿಡಿಯೋ ಮಾಡತ್ತಾರ.
ಈಗ ಇವ್ರನ್ನ ರೋಡ್ ಮೇಲೆ ಸರ್ ಎಳ್ಕೊಂಡು ಹೋಗಿ ಪೊಲೀಸ್ ಮಾಡ್ತಾರೆ ಟೀಚರ್ಲಿ.
ಏ ಸರ್, ತುಜಾ ಸೈಡ್
मला खाली असं झोपवलेलं आणि मला इथं इथं सगळं मला दहा फटकं मारलं.
ಎಲ್ಲ ತಗೋ ಅವಂದು ಒಳಗ್ ಹೋಗಿ.
मैं सांगली से आया, सांगली से मैं आया उधर अंकली में मेरे को ट्रैफिक वाले ने हो गया इधर रुका गया मेरे को.
ಹಾ ಹಾ.
उधर मेरे को बोला लाइसेंस है क्या? मैंने लाइसेंस दिया चुपचाप से. मैंने ऐसा भी नहीं किया कि गाड़ा गाड़ी भगा के गया. उधर मैं रुका, दो मिनट में रुका, उधर से मैं लाइसेंस भी देखा. मेरे को क्या बोला, हेलमेट है क्या? मैंने बोला हेलमेट में गड़बड़ में छोड़ कर आया घर में. अ, फिर से ले फाइन ही नहीं मारा पाँच सौ रुपये का. मैंने क्या बोला, मेरे पास पाँच सौ रुपये नहीं है, दो सौ रुपये है, ले लो. नहीं नहीं, मेरे को पाँच सौ रुपये ही चाहिए, उतना दो नहीं तो गाड़ी अंदर लगाओ, ऐसा बोला. ठीक है, उसने फिर से साहब को बुलाया. साहब ने बोला, साहब पे भी मैं वो बातचीत किया, साहब मेरे पास दो सौ रुपये उतना लो, मैं जाता हूँ, हमारा पेशेंट है हॉस्पिटल में, इतना बोला मैंने. उधर से मेरे को अंदर लिया, ऐसा कॉलर को पकड़ के शर्ट बेल्ट सब फाड़ा है मेरा।
हम्म हम्म
उधर से अंदर लेके उधर मेरे को कांटे ने भी मारा सब आदमी ने।
हम्म हम्म
फिर से मेरे को बाहर छोड़ा, मेरा मोबाइल दे के सब। और फिर आया और एक आदमी पुलिस था, उसने मेरे को कांटे ने मार कर सड़क पर एक दो किलो एक किलोमीटर पर मेरे को मार के ले आए, उसको और इसको मेरे को दोनों, हाँ माँ को।
हम्म हम्म तुम्हारे माँ को। हम्म
उधर मैंने वीडियो कर रहा था मोबाइल का, मैं वीडियो करके देख के सब पुलिस मेरे पास पीछ में भाग रहा था, सब सब भाग रहा था।
हम्म
फिर से भी मोबाइल नहीं दिया, मोबाइल नहीं दिया के बाद मेरे को नीचे पाड़ा सबने, नीचे पाड़ा और ये सब लगाए।
हम्म कितने लोग थे मार?
पाँच सौ तो था, पाँच छः
पाँच छह लोग मार रहे थे।
मारे,
हाँ, और बहुत म- लकड़ी से गा- ये पीछे वो मारा है।
लकड़ी से मारा है। उधर मेरे को मेडिकल के लेके बाद भी आकर उधर एक रूम था पुलिस पुलिस स्टेशन के पास,
रक्त असं पडत रूम मध्ये नेलं.
हाँ
सब होने के बाद पुलिस स्टेशन में उधर मेरे को ऐसा नीचे जो है किया, उधर मेरे को इधर नीचे दस काटियाँ मारा है उसने, दस, नाम पता नहीं, वो अभी इधर चाहिए मेरे को, उसने मारा।
हाँ हाँ, कौन हो? नाम पता नहीं। हाँ
फिर से मेरे को वो फाइबर का काटी रहता है ना, उस उसी से मेरे को हाथ पर भी मारा है उसने।
हाँ हाँ।
फिर से एक आदमी ने तो मेरे को बूट,
पैसा कितना था आपके पास?
मेरे पास पॉकेट में पैसा
पॉकेट में पैसा?
माझे माझ्यात होती दहा हजार.
वो मम्मी के पास दस हज़ार रुपये था, वो भी हॉस्पिटल में भरने के लिए जा रहा था हम, इसलिए वो वो भी वो भी गए।
हाँ, वो भी निकाल। हाँ,
ती पर्स बघा फाडलं सगळं तिने वडावड करून.
लोगों
उधर सब होने के बाद मेरे को मेडिकल में लेके गया और उधर लेके मेरे पास मेरे का बीपी चेक कर रहा था, वो बीपी मेरा हाई था, उधर इसने नॉर्मल करके बोला है।
ಸಾಮೂಳ ಬರತ್ತಾರ ಗಾಂಡಿದು ಬಿ ವಿಡಿಯೋ ಆಡು.
लय मारलं तो पोराला.
तुझा साईडला
मला खाली असं झोपवलेलं आणि मला इथं इथं सगळं मला दहा फटकं मारले.
ಎಲ್ಲ ತಗೋ, ಅವಂದು ಒಳಗೆ ಹೋಗಿ
ಆ ಬೇರೆ ಬೇದ್ದು ಹೇಳೋ ಪೊಲೀಸರು ಏನ್ ಬೇಕಾರ ಸರ್ ಕೇಳ್ರಿ ನೀವು.
ಆಯ್ತು, ತಹಸೀಲ್ದಾರ್ ಪರ್ಮಿಷನ್ ವಿಡಿಯೋ ಮಾಡತ್ತ.
ಈಗ ಇವ್ರು ರೋಡ್ ಮೇಲೆ ಸರ್ ಎಳ್ಕೊಂಡು ಹೋಗಿ ಪೊಲೀಸ್ ಮಾಡ್ತಾರೆ ಟೀಚರ್ಲಿ.
ಅವ್ರು ಆಡೋದೆಲ್ಲ ವಿಡಿಯೋ ತಗೋ.
ಮಂಜು,
गपच गेलो.
ಶಿವ ಕೇಳು.
ಇಲ್ಲಿ ನೋಡ್ರಿ ಸರ್, ನೋಡ್ರಿ ಸರ್, ರೋಡ್ ಅಂಗಲಾಗಿ ಎಳ್ಕೊಂಡು ಬಸ್ ಸ್ಟ್ಯಾಂಡ್ ತನಕ ಹೋಗಿದಾರೆ ಪೊಲೀಸರು.
पब्लिक सगळी बघत उभारले तर कोण.
ಅವ್ರ ಕನ್ನಡ ಕನ್ನಡ ಬರಂಗಿಲ್ಲ ಅವ್ರು.
ಏ ಮಂಜು, ಏ ಶಿವ ಕೇಳು.
ನಾವು ಯಾವ ಧರ್ಮದ ವಿರೋಧಿ ಅಲ್ಲ. ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಂಬೆ ಅಂತೂ ಮೊದಲೇ ಅಲ್ಲ. ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ.
ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ. ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.